ಡಿಪ್ರೆಷನ್ಗೆಲ್ಲ ಒಂದು ಸತಿ ನಾನು ಆಲ್ಮೋಸ್ಟ್ ನಾನು ಮತ್ತು ಅಣ್ಣ ಸೈಬರ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ವಿ. ಅದು ಮಂಗಳೂರದೊಂದು ವಿಷಯದಲ್ಲಿ ಅದು ತುಂಬಾ ಇದಾಗಿತ್ತು. ಆವಾಗ ನಂಗೆ ಅಣ್ಣ ಸಪೋರ್ಟಿವ್ ಆಗಿದ್ದರು. ಆ್ಯಂಡ್ ಡಿಪ್ರೆಷನ್ ಅಂತ ಏನೂ ಇಲ್ಲ, ನಾನು ಫೈಟ್ ಬ್ಯಾಕ್ ಮಾಡ್ತೀನಿ. ಆ್ಯಂಡ್ ನಂಗೆ ಗೊತ್ತು, ನಾನು ತಪ್ಪಿಲ್ಲದೆ ಇರಬೇಕಾದ್ರೆ ನಾನು ಯಾವತ್ತೂ ತು I mean ನಾನು ನಾನು ತುಂಬ ಸ್ಟ್ರಾಂಗ್ ಆಗಿರ್ತೀನಿ. ನಾನು ತಪ್ಪಿದ್ರೆ ಮಾತ್ರ ತಲೆ ಬಗ್ಸಿ ಸಾರಿ ಕೇಳ್ತೀನಿ, ಇಲ್ಲ ಅಂತಂದರೆ ನಾನು ತಲೆ ಬಗ್ಸೋ ಮಗಳೇ ಅಲ್ಲ. ಸೊ ಅದೊಂದು ಸ್ವಲ್ಪ ನನಗೆ ಅದಿದೆ, ನನಗೆ ಹೆಂಗಾದ್ರು ಕರಿಬೋದು, ಅಹಂಕಾರನ ಅಥವಾ ಒಂದು ಪ್ರೌಡ್ ಫೀಲಿಂಗಾ, ಪ್ರೈಡ್ ಫೀಲಿಂಗಾ, what ever. And ಅಲ್ಲಿ ನಾನು ತಪ್ಪಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಹೋಗ್ಬಿಟ್ಟು ಸೈಬರ್ ಕಂಪ್ಲೇಂಟ್ ಅದು ಇದೆಲ್ಲ ಮಾಡಿದೆ. ಅದೇನಾಯಿತು ಆಮೇಲೆ ನಂಗೆ ಗೊತ್ತಿಲ್ಲ. ಬಟ್ ಇವಾಗ ಅದ್ರ ಬಗ್ಗೆ ಅದೇ ರೀಸೆಂಟಾಗಿ ಕೂಡ ಒಂದು ಫ್ಯಾನ್ ತುಂಬಾ ಇರಿಟೇಟ್ ಮಾಡ್ತಾ ಇರ್ತಾರೆ. ಆದರೆ ಎಲ್ಲರೂ ಹೇಳಿದ್ರು ಸೈಬರ್ ಕಂಪ್ಲೇಂಟ್ ಕೊಡಿ, ಸೈಬರ್ ಕಂಪ್ಲೇಂಟ್ ಕೊಡಿ ಅಂತೇಳಿ, ಬಟ್ ನೋ ಯೂಸ್. ಇವಾಗ ನಾವು ಒಬ್ಬರನ್ನ ನಾವು ಹೇಳ್ಬೋದು ಇದು ತಪ್ಪು ಅಂತ ಹೇಳಿ, ಪದೇ ಪದೇ ಹೇಳ್ತಾನೇ ಇದ್ದೀವಿ, ಆ ತಪ್ಪನ್ನ ಅವ್ರು ಮಾಡ್ತಾನೇ ಇದ್ದಾರೆ ಅಂತಂದರೆ ಹೇಳಿ ಕೂಡ ಏನೂ ಪ್ರಯೋಜನ ಇಲ್ಲ. ಸುಮ್ಮನೆ ನಮ್ಮ ಎನರ್ಜಿ ವೇಸ್ಟು, ನಮ್ಮ ಟೈಮ್ ವೇಸ್ಟು. ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟು ಅವ್ರು ಏನೂ ಮಾಡಿಲ್ಲ ಅಂದರೆ ಮತ್ತೆ ಮೈಂಡ್ ಮೈಂಡ್ ಸುಮ್ಮನೆ ಕಿರಿಕಿರಿ ಆಗ್ತಾ ಇರತ್ತೆ. ಅದಕ್ಕೆ ಬಿಟ್ಬಿಟ್ಟೆ.
ಸೊ ಇದು ನೆಗೆಟಿವ್ ಕಮೆಂಟ್ಸ್ ಮಾಡೋರಿಗೆ ನೀವೇನು ಹೇಳ್ತೀರಾ?
ಅವರವರ ಕರ್ಮ, ಅವರವರ ಬಕುತಿಗೆ ಅಷ್ಟೇ, ಬೇರೆ ಏನೂ ಇಲ್ಲ. ಅಂದರೆ ಅವ್ರ ಲೈಫಲ್ಲಿ ಏನೋ ಒಂದು ಫ್ರಸ್ಟ್ರೇಷನ್ ಆಗ್ತಾ ಇರತ್ತೆ, ಅವ್ರು ಅದನ್ನು ತೆಗಿಬೇಕಾಗಿರತ್ತೆ. ಯಾರು ಸಿಗ್ತಾರೋ ಅವ್ರ ಮೇಲೆ ತೆಗಿತಾರೆ. ಆ್ಯಂಡ್ ಅದು ಕೆಲವೊಮ್ಮೆ ಅದನ್ನು ಓದಬೇಕಾದ್ರೆ ಅನಿಸುತ್ತೆ, ಇಂಥ ಒಂದು ಚೀಪ್ ಮೆಂಟಾಲಿಟಿ ಕೂಡ ಜನಗಳಿಗೆ ಇದೆಯಾ ಅಂತ ಹೇಳಿ. Because ನಾವು ಏನು ಮಾಡ್ತೀವಿ ಅಂತಂದರೆ.